ಹಾಯ್ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ಸ್ಪೀಡ್ ಸರ್ಕಾರಿ ಮಾಹಿತಿ ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ಏನು ಗೃಹಲಕ್ಷ್ಮಿ ಯೋಜನೆಯ ಹಣ ಬರ್ತಾ ಇಲ್ಲ, ಈಗ ತುಂಬ ದಿನದಿಂದ ಪೆಂಡಿಂಗ್ ಉಳ್ಕೊಂಡಿದೆ. ಆದರೆ ಕೆಲವೇ ದಿನಗಳಲ್ಲಿ, ಅಂದರೆ ನಿಮಗೆ ಆದಷ್ಟು ಇನ್ನೂ ನಾಲ್ಕೈದು ದಿನದಲ್ಲಿ ಫಲಾನುಭವಿಗಳ ಖಾತೆಗೆ ಹಣ ಜಮಾ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಆದರೆ ಇಲ್ಲಿ ನಿಮಗೆ ಹಣ ಬರಬೇಕು ಅಂತಂದ್ರೆ ನೀವು ಒಂದು ಹೊಸ ಅಪ್ಡೇಟ್ನ ನೀವು ತಿಳ್ಕೊಳ್ಳೇಬೇಕು. ಈ ಅಪ್ಡೇಟ್ ನೀವೇನಾದರೂ ತಿಳ್ಕೊಂಡಿಲ್ಲ ಅಂದರೆ ಸರ್ಕಾರದ ವತಿಯಿಂದ ಅಮೌಂಟ್ ಹಾಕಿದರೂ ಕೂಡ ಫಲಾನುಭವಿಗಳ ಖಾತೆಗೆ ಕ್ರೆಡಿಟ್ ಆಗೋದಿಲ್ಲ ಸ್ನೇಹಿತರೆ. ಇದು ಗಮನ ಇಟ್ಟು ವಿಡಿಯೋನ ಕೊನೆಯವರೆಗೂ ನೋಡಿ. ಸಂಪೂರ್ಣವಾದಂಥ ಮಾಹಿತಿ ನಾನು ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಏನು ಅಪ್ಡೇಟ್ ಮಾಡ್ಕೊಳ್ಬೇಕು, ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂಥದ್ದು ಏನು ಹೊಸ ಅಪ್ಡೇಟ್ ಬಂದಿದೆ ಎಲ್ಲನೂ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ ಸ್ನೇಹಿತರೆ. ನೀವು ಏನು ಹೊಸದಾಗಿ ಅಪ್ಲಿಕೇಶನ್ ಬಂದಿದೆ, ನೀವು ಅರ್ಜಿ ಸಲ್ಲಿಸಿದರೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಆಗಸ್ಟ್ ತಿಂಗಳಲ್ಲಿ ಅಂಥ ಒಂದು ಫಲಾನುಭವಿಗಳು, ಹಾಗೆ ಮತ್ತು ನೆಕ್ಸ್ಟ್ ಟೈಮ್ ಕೂಡ ಅರ್ಜಿ ಸಲ್ಲಿಸಿದಂಥವ್ರು ಕೂಡ ಆ ವಿಡಿಯೋನ ನೋಡಿ. ಯಾಕಂತಂದರೆ ನಿಮಗೆ ಹಣ ಬರಬೇಕು ಅಂತ ಆಸೆ ಇದ್ದರೆ, ನೀವು ಸರ್ಕಾರದ ವತಿಯಿಂದ ಎರಡು ಸಾವಿರ ರೂಪಾಯಿ ಪಡಿಬೇಕು ಅಂತ ಆಸೆ ಇದ್ದರೆ ನೀವು ಈ ಕೆಲಸವನ್ನು ಕಡ್ಡಾಯವಾಗಿ ಮಾಡಲೇಬೇಕಂತ ಹೇಳ್ತಾ ಇದ್ದೀನಿ. ಬನ್ನಿ, ಏನು ಒಂದು ಹೊಸ ಅಪ್ಡೇಟ್ ಇದೆ ಅದರ ಬಗ್ಗೆ ತಿಳಿಸ್ಕೊಡ್ತೀನಿ ನೋಡಿ ಸ್ನೇಹಿತರೆ. ಇಲ್ಲಿ ಗೃಹಲಕ್ಷ್ಮಿಗೆ ಯೋಜನೆಯ ಒಂದು ಹಣ ಬರುವಲ್ಲಿ ಯಾರ್ಯಾರು ವಿಫಲರಾಗಿದ್ದರು, ಈಗ ಎಲ್ರಿಗೂ ಸ್ಟಾಪ್ ಆಗಿದೆ, ಓಕೆ. ಆದರೆ ಮೊದಲು ಕೆಲವರಿಗೆ ಹಣ ಕೂಡ ಜಮಾ ಆಗ್ತಾ ಇರಲಿಲ್ಲ ಅವ್ರ ಖಾತೆಗೆ. ಆದರೆ ಸಮಸ್ಯೆ ಏನಿದೆ, ಈ ಒಂದು ಸಮಸ್ಯೆಗೆ ಬಗೆಹರಿಸ್ಕೊಳ್ಬೇಕಂತಂದರೆ ಏನು ಮಾಡ್ಬೇಕಂತಂದ್ರೆ ನೋಡಿ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಸಲ್ಲಿಸಿದವರು ಎಲ್ಲರೂ ಕೂಡ, ಇದು ಆಲ್ಮೋಸ್ಟ್ ಎಲ್ರಿಗೂ ಅನ್ವಯ ಆಗುತ್ತೆ. ಯಾರ್ಯಾರು ಅಪ್ಲಿಕೇಶನ್ ಹಾಕ್ಕೊಂಡಿದ್ದೀರ ಮೊದಲು ಅವರು ಎಲ್ಲರೂ ಕೂಡ ದಯವಿಟ್ಟು ಅರ್ಜಿ ಸಲ್ಲಿಸಿದ್ದೀವಿ ನಾವು ಅಂತ ಸುಮ್ಮನೆ ಕೂತ್ಕೊಳ್ಳೋಕೆ ಹೋಗಬೇಡಿ. ನೀವು ಮತ್ತೆ ಒಂದು ಬಾರಿ ನೀವು ಕೆ ವೈ ಸಿನ ಮಾಡ್ಕೊಳ್ಬೇಕಂತ ಸರ್ಕಾರ ಆದೇಶ ಮಾಡಿರುವಂಥದ್ದು. ಈಗ ಸರ್ಕಾರ ಹೇಳೋ ಪ್ರಕಾರ ನೀವು ಏನು K E K Y C, ನೀವು ಗೃಹಲಕ್ಷ್ಮಿ ಇ ಕೆ ವೈ ಸಿ ಇದು ಮತ್ತು ಬೇರೆ ಅಂದ್ಕೊಳಕ್ಕೆ ಹೋಗಬೇಡಿ. ರೇಷನ್ ಕಾರ್ಡಿಂದ ಯಾವ ರೀತಿ ಕೆ ವೈ ಸಿನ ಮಾಡ್ಕೊಳ್ತೀರಾ ಅದೇ ರೀತಿಯಾಗಿ ಗೃಹಲಕ್ಷ್ಮಿ ಅಪ್ಲಿಕೇಶನ್ ಇದು ಇ ಕೆ ವೈ ಸಿ ಮಾಡ್ಕೊಳ್ಬೇಕು. ಈ ಇ ಕೆ ವೈ ಸಿ ಏನಾದರೂ ನೀವು ಮಾಡಿಲ್ಲ ಅಂತಂದರೆ, ಇ ಕೆ ವೈ ಸಿ ಆಗಿಲ್ಲದಂಥ ಫಲಾನುಭವಿಗಳಿಗೆ ಒಂದು ಗೃಹಲಕ್ಷ್ಮಿ ಯೋಜನೆಯಿಂದ ಹೊರ ಉಳಿಬೋದು. ಈ ರೀತಿ ಆಗುತ್ತೆ ಸಮಸ್ಯೆ ನಿಮಗೂ. ಮತ್ತು ಹಣ ಬಿಡುಗಡೆ ಮಾಡಿದರೂ ಕೂಡ ನಿಮಗೆ ಖಾತೆಗೆ ಬರೋದಿಲ್ಲ. ಏನಾಗಿದೆ ಸಮಸ್ಯೆ ಅಂತ ಮತ್ತು ನೀವು ಸುಮ್ಮನೆ ಅಲೆದಾಡುವಂಥ ಒಂದು ಪರಿಸ್ಥಿತಿ ಎದುರಾಗುತ್ತೆ. ಅದಕ್ಕಾಗಿ ದಯವಿಟ್ಟು ನೀವು ಅರ್ಜಿ ಸಲ್ಲಿಸಿದಂಥವರು ದಯವಿಟ್ಟು ಪದೇ ಪದೇ ಹೇಳ್ತೀನಿ, ಕೆ ವೈ ಸಿ ಮಾಡ್ಕೊಳ್ಳಿ. ಅದೇ ರೀತಿಯಾಗಿ ಕೆ ವೈ ಸಿ ಮಾಡ್ಕೊಂಡ ನಂತರ ಬ್ಯಾಂಕ್ ಏನಾದರೂ ಆಧಾರ್ ಕಾರ್ಡಲ್ಲಿ ಅಪ್ಡೇಟ್ ಮಾಡಿದ್ರಿ ಅಂತಂದ್ರೆ ಅದನ್ನು ಕೂಡ ಮತ್ತು ನೀವು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಅಪ್ಡೇಟ್ ಮಾಡ್ಕೊಳ್ಳಿ. ಹಾಗೆ ಹೊಸ ಹೊಸ ಇನ್ಫಾರ್ಮೇಷನ್ ನಿಮಗೆ ಬಂದಂಥ ಸಂದರ್ಭದಲ್ಲಿ ನಾವು ನಿಮ್ಗೆ ತಿಳಿಸ್ತಿರ್ತೀವಿ. ಅದಕ್ಕಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಕೂಡ ಮರಿಲಿಕ್ಕೆ ಹೋಗಬೇಡಿ. ಈ ರೀತಿ ನಾನು ಒಂದು ಇನ್ಫಾರ್ಮೇಷನ್ ಇತ್ತು, ಅದಕ್ಕಾಗಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಆ ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ವಿಡಿಯೋನ ಕೊನೆಯವರೆಗೂ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು. Thank you ಸ್ನೇಹಿತರೆ, ಧನ್ಯವಾದಗಳು.